ನಮಸ್ಕಾರ ಸ್ನೇಹಿತರೆ, ನಾನು Akash Ranjere. ಐಚ್ಛಿಕ ಕನ್ನಡ ಸಾಹಿತ್ಯದ ಒಂದು ಓವರ್ವ್ಯೂ ಆಗಿ ಒಟ್ಟಾರೆಯಾಗಿ ನಾವು ಒಂದಿಷ್ಟು ಚರ್ಚೆ ಮಾಡೋಣ. ನಮ್ಗೆ ಗೊತ್ತಿರೋ ಹಾಗೆ ಆಪ್ಷನಲ್ ಸಬ್ಜೆಕ್ಟು UPSCಯ ಮೇನ್ಸ್ ಎಕ್ಸಾಮ್ಸ್ ಅಲ್ಲಿ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ ಅಂತ. ಓಕೆ, ಯಾಕಂತ ಹೇಳಿದ್ರೆ ಅಲ್ಲಿ 500 ಮಾರ್ಕ್ಸ್ ಇದೆ, 500 ಮಾರ್ಕ್ಸ್ ಇದೆ. ಸೊ ನಮಗೆ ಬೇರೆ ಬೇರೆ ಆಪ್ಷನ್ ಎಲ್ಲ ನೋಡ್ತಾ ಇದ್ರೆ ಅಲ್ಲಿ 300, 320+ ಎಲ್ಲ ಬರ್ತಾ ಇದೆ, ಆಂಥ್ರೋಪಾಲಜಿ, ಸೋಷಿಯಾಲಜಿ ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಕನ್ನಡ ಸಾಹಿತ್ಯದಲ್ಲಿ ಯಾಕೆ ಇತ್ತೀಚೆಗೆ ಹೆಚ್ಚಿನ ಅಂಕ ಬರ್ತಾ ಇಲ್ಲ? ಮೇ ಬಿ ಪೇಪರ್ ವ್ಯಾಲ್ಯೂಯೇಷನ್ ಮಾಡೋರು ಅವರೇ ಕೊಡ್ತಾ ಇಲ್ವೋ, ಅಥವಾ ಅವ್ರು ಏನಾದ್ರು ಬೌಂಡ್ರಿ ಹಾಕೊಂಡಿದ್ದಾರೋ, ಅಥವಾ ಲೈಕ್ ಯಾಕೆ ನಮ್ಮ ಆನ್ಸರ್ಗಳು ಕೂಡ ಸರಿಯಾಗಿ ಬರಿತಾ ಇಲ್ವೋ, ನಮ್ಮ ಟಾಪರ್ಸ್ ಆಲ್ರೆಡಿ ಆಗಿದಾರಲ್ಲ, ಸೊ ಅವ್ರ ಉತ್ತರ ಹೇಗಿತ್ತು, ಅಥವಾ ನಾವು ಇವಾಗ ಓದ್ತಾ ಇದೀವಲ್ಲ, ಸೊ ನಮ್ಮ ಓದ್ ಯಾವ ರೀತಿ ಇದೆ, ನಮ್ಮ ಬರವಣಿಗೆ ಯಾವ ರೀತಿ ಇದೆ, ಸೊ ಈ ರೀತಿ ಹಲವಾರು ಗೊಂದಲಗಳಿದಾವೆ. ಇವಾಗ ನಾವು ಬೇರೆ ಆಪ್ಷನ್ ಅಲ್ಲಿ ನೋಡಿದಾಗ ನಮಗಲ್ಲಿ ಆಕ್ಚುಲಿ ಟಾಪರ್ಸ್ ಕಾಪಿಗಳು ಸಿಗುತ್ತೆ, ಟಾಪರ್ಸ್ ಕಾಪಿಗಳು ಸಿಗುತ್ತೆ. ನಾವಲ್ಲಿ ಅವ್ರು ಯಾವ ರೀತಿ ಬರೆದಿದ್ದಾರೆ, ಒಂದು ಕ್ವಾಲಿಟಿ ಆನ್ಸರ್ ಹೇಗಿದೆ ಅಂತ ನಾವಲ್ಲಿ ಕಂಪೇರ್ ಮಾಡಿಕೊಂಡು ನಮ್ಮ ತಯಾರಿಯನ್ನು ಮಾಡಬಹುದು. ಅದೇ ರೀತಿ ಕನ್ನಡ ಸಾಹಿತ್ಯದಲ್ಲಿ ನೋಡಿದಾಗ ನಮ್ಗೆ ಎಷ್ಟರ ಮಟ್ಟಿಗೆ ನಮ್ಗೆ ಈಗಾಗಲೇ ಎಕ್ಸಾಮ್ ನ ಕ್ಲಿಯರ್ ಮಾಡಿದಾರಲ್ವಾ, ಸೊ ಅವರ ಉತ್ತರ ಪತ್ರಿಕೆ ಲಭ್ಯವಿದೆ. ಸೊ ಸುಮಾರು ಈ ರೀತಿಯ ಗೊಂದಲಗಳು, ಕೊರತೆಗಳಿವೆ. ಅದಕ್ಕೋಸ್ಕರ ಕೆಲವು ಅಭ್ಯರ್ಥಿಗಳು ಆಲ್ರೆಡಿ ಇನ್ನೂ ಓದಕ್ ಸ್ಟಾರ್ಟ್ ಮಾಡ್ಬಿಟ್ಟು ಅರ್ಧದಲ್ಲೇ ಯಾಕೋ ನಮ್ಗೆ ಈ ಸರಿ ಆಪ್ಷನಲ್ ಅಲ್ಲಿ ಮಾರ್ಕ್ಸ್ ಮೇ ಬಿ ಜಾಸ್ತಿ ಕೊಡಲ್ಲ ಅನ್ಸುತ್ತೆ, ನಾನು ಯಾಕೆ ಟೈಮ್ ಅಲ್ಲಿ ವೇಸ್ಟ್ ಮಾಡ್ಲಿ, ನಾನು ಮೇ ಬಿ ಬೇರೆ ಆಪ್ಷನಲ್ ಎಲ್ಲ ಹಾಕಿದ್ರೆ ನನ್ಗೆ ಜಾಸ್ತಿ ಮಾರ್ಕ್ಸ್ ಬರುತ್ತೇನೋ ಅಂತ ಈ ರೀತಿ ಎಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಸೊ ಆಕ್ಚುಲಿ ಅವ್ರಿಗೆ ಹೇಳೋದು ಒಂದೇ, ಸೊ ಒಟ್ಟು ನೀವು ಸರಿಯಾದ ರೀತಿಯಲ್ಲಿ ತಯಾರಿ ಮಾಡ್ಕೊಂಡು ಎಕ್ಸಾಮ್ ಬರ್ದಿದ್ದೀರಾ, ಎಕ್ಸಾಮ್ ಬರ್ದಿದ್ರೆ ಎಷ್ಟು ಮಾರ್ಕ್ಸ್ ಬರ್ತಾ ಇದೆ, ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ಏನಾದ್ರು ಇದ್ರೆ ಅವಾಗ ನೀವು ಡಿಸೈಡ್ ಮಾಡೋದು ಬೇರೆ. ಸೊ ಅದಕ್ಕಿಂತ ಮುಂಚೆನೆ ಇನ್ಯಾರೋ ಮಾತು ಕೇಳ್ಕೊಂಡು, ಇನ್ಯಾರೋ ಹೇಳ್ಕೊಂಡು ಗಾಳಿ ಸುದ್ದಿಗಳಂತ ಕೇಳ್ತೀವಲ್ಲ, ಸೊ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ದೇನೆ ಅಥವಾ ನಮ್ಮ ಉತ್ತರ ಪತ್ರಿಕೆನೆ ಇಷ್ಟರ ಮಟ್ಟಿಗೆ ಚೆನ್ನಾಗಿದೆ ಅಂತ ನಾವೇ ಅನ್ಕೊಂಡ್ಬಿಟ್ಟಿರ್ತೀವಿ, ಇದೇ ಅಲ್ಟಿಮೇಟ್ ಆನ್ಸರ್, ಮತ್ತೆ ಇದಕ್ಕೆ 10ಕ್ಕೆ 8 ಮಾರ್ಕ್ಸ್ ಕೊಡಬೇಕಾಗಿತ್ತು, ಯಾಕೋ ನನಗೆ 4 ಮಾರ್ಕ್ಸ್ ಕೊಟ್ಟಿರ್ಬೋದು, 20ಕ್ಕೆ 15 ಕೊಡಬೇಕಾಗಿತ್ತು, ಯಾಕೋ ಇವ್ರು 10 ಕೊಟ್ಟಿರ್ಬೋದು. ಸೊ ಈ ರೀತಿ ಎಲ್ಲ ಇದಾವಲ್ಲ. ಸೊ ಆಕ್ಚುಲಿ ಮುಂಚೆ ಮೇನ್ಸ್ ಬರೋದವರೆಲ್ಲ ಕೆಲವರೆಲ್ಲ ಈ ರೀತಿ ಅಭಿಪ್ರಾಯ ಹಂಚ್ಕೊಂಡಿದ್ರು ನಮ್ಮ ಹತ್ರ. ಸೊ ನಮ್ಗೆ 235 ಬಂದಿತ್ತು ಸರ್ ಲಾಸ್ಟ್ ಟೈಮ್ ಎರಡು ಪೇಪರ್ ಸೇರಿದ್ರೆ, ಅಥವಾ 240 ಬಂದಿತ್ತು. ನಾವೇನ್ ಅನ್ಕೊಂಡಿದ್ವಿ ಅಂತ ಹೇಳಿದ್ರೆ ನಮ್ದು ಅಲ್ಟಿಮೇಟ್ ಆನ್ಸರ್ ಸಖತ್ತಾಗಿ ಬರ್ದಿದ್ದೆ, ಆದ್ರೆ ನಾವು ಎಕ್ಸ್ಪೆಕ್ಟೇಷನ್ ತಕ್ಕಂತೆ ರಿಸಲ್ಟ್ ಬಂದಿರ್ಲಿಲ್ಲ ಅಂತ ಅನಿಸ್ತು ಅಂತ ಹೇಳಿದ್ರು. ಆಮೇಲೆ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ನಮ್ಮ ಕಂಟೆಂಟ್ ಎಲ್ಲ ನೋಡಿ ಅದನ್ನೆಲ್ಲ ಅವರು ಓದಿ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರು ಹೇಳಿದ್ರು, ಇಲ್ಲ ಸರ್ ಮೇ ಬಿ ನನ್ನ ಕಂಟೆಂಟ್ ಅಲ್ಲಿ ಏನಾದ್ರು ಮಿಸ್ ಆಗ್ತಾ ಇತ್ತು ಅಂತ ಅಂಶಗಳು ಆಕ್ಚುಲಿ ನಿಮ್ಮ ಬಳಿ ಇದೆ, ನಾನು ನಿಮ್ ಚಾನಲ್ ನೋಡಿದೆ ಅಂತ ಹೇಳಿದ್ರು ಆಕ್ಚುಲಿ. ಸೊ ನಾವು ಹೇಳಾದ್ಮೇಲೆ ಅವ್ರವ್ರು ಅನಾಲಿಸಿಸ್ ಮಾಡ್ಕೊಂಡಿದ್ದಾರೆ, ನಾವೇನು ಏನು ಹೇಳಿರ್ಲಿಲ್ಲ ಅವರಿಗೆ. ಸೊ ಅದನ್ನ ಸೇರಿಸ್ಕೊಂಡಿದ್ರೆ ಮೇ ಬಿ ನಮ್ಗೆ ಜಾಸ್ತಿ ಮಾರ್ಕ್ಸ್ ಬರ್ತಾ ಇತ್ತೇನೋ, ಅವಾಗ ಮಿಸ್ ಮಾಡಿದೆ ಅಂತ ಒಬ್ಬರು ಆಲ್ರೆಡಿ ಮೇನ್ಸ್ ಬರುವಂತವ್ರು ಅವ್ರು ಹೇಳುವಂತ ಅಭಿಪ್ರಾಯ ಇದು. ಓಕೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇರೋಂಥದ್ದು, ನಾವು ಎಕ್ಸ್ಪೀರಿಯನ್ಸ್ ಮಾಡದೇನೆ ಅಥವಾ ನಮ್ಮ ಉತ್ತರ ಇನ್ನೊಬ್ಬರಿಗೆ ತೋರಿಸ್ಬಿಟ್ಟು ಪೇಪರ್ ವ್ಯಾಲ್ಯೂಷನ್ ಮಾಡ್ಕೊಳ್ದೇನೆ ನಾವು ಯಾವುದಕ್ಕೂ ಕೂಡ ಡಿಸೈಡ್ ಆಗಬಾರ್ದು ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಐಚ್ಛಿಕ ಕನ್ನಡ ಸಾಹಿತ್ಯದಲ್ಲಿ 500 ಮಾರ್ಕ್ಸ್ ಇದೆ, ನಮಗೆ ಗೊತ್ತಿದೆ. ಪೇಪರ್ 1 ಪೇಪರ್ 2 ಅಂತಿದೆ. ಸೊ ನಮಗೆ ಇದಕ್ಕೆ ಸಿಲೆಬಸ್ ಕೂಡ ಇದೆ, ಆಮೇಲೆ ಕ್ವಶನ್ ಪೇಪರ್ಸ್ ಇದಾವೆ. ಸೊ ಆಕ್ಚುಲಿ ನಮಗೆ ಮುಖ್ಯವಾಗಿ ಗೈಡ್ ಅಂತ ಹೇಳಿದ್ರೆ ಇವೆರಡು. ಸೊ ಇವೇ ನಮ್ಮ ಗೈಡ್, ಇವೇ ನಮ್ಮ ಮೆಂಟರ್ಸ್. ಇದ್ರ ಜೊತೆಗೆ ನಮಗೆ ಇನ್ನೊಬ್ಬರು ಬೇಕಾಗುತ್ತೆ. ಸೊ ನಮ್ಮ ಓದು ಅಥವಾ ನಮ್ಮ ತಯಾರಿ ಅಥವಾ ನಮ್ಮ ನೋಟ್ಸ್ ಮಾಡ್ತಾ ಇದ್ವಿ, ಯಾವ ರೀತಿ ಮಾಡ್ತಾ ಇದೀವಿ, ಅಥವಾ ಇನ್ಯಾರೋ ನೋಟ್ಸ್ ಓದ್ತಾ ಇದೀವಾ, ಓಕೆ, ಸೊ ಅಥವಾ ಇರುವಂತ ಎಲ್ಲಾ ಪಠ್ಯ ಪುಸ್ತಕಗಳು ನಾವು ಎಲ್ಲಾನು ಓದ್ತಾ ಇದೀವಿ, ಓದ್ ನೋಟ್ಸ್ ಮಾಡ್ಕೊಳ್ತಾ ಇದೀನ, ನೋಟ್ಸ್ ಮಾಡ್ಕೊಂಡು ಕೂಡ ನಾನು ಸಮರಿ ತರ ಮಾಡ್ಕೊಳ್ತಾ ಇದೀನ ಅಥವಾ PYQs ತರ ಮಾಡ್ಕೊಳ್ತಾ ಇದೀನ ಅಂತ. ಸೊ ಈ ರೀತಿ ಎಲ್ಲ ಪ್ರಶ್ನೆಗಳು ನಮ್ಮನ್ನ ನಾವೇ ಹಾಕೋಬೇಕಾಗುತ್ತೆ. ನಮ್ಗೆ ಗೊತ್ತಿದೆ ಆಪ್ಷನಲ್ ಲಿಟ್ರೇಚರ್ ಕನ್ನಡ ಸಾಹಿತ್ಯದಲ್ಲಿ ನಮಗೆ 95% ಆಫ್ ಕ್ವಶನ್ಸ್ ಸೇಮ್ ಬಂದಿರುತ್ತೆ. ಅಂದ್ರೆ ಸಬ್ಜೆಕ್ಟ್ ಇದೆ, ಸಿಲೆಬಸ್ ಇದೆ. ಒಡಲಾಳ ಅಂತ ಹೇಳಿದ್ರೆ ಒಡಲಾಳಿಂದನೇ ಪ್ರಶ್ನೆ ಬರುತ್ತೆ, ತುಗಲಕ್ ಅಂದ್ರೆ ತುಗಲಕ್ನಿಂದನೇ ಬರುತ್ತೆ. ಸೊ ಬೇರೆ ಕೇಳಲ್ಲ ಅಲ್ಲಿ ನಿಮ್ಗೆ. ತುಗಲಕ್ ಬಿಟ್ಬಿಟ್ಟು ನಿಮ್ಗೆ ಬೇರೆ ನಾಟಕ ಎಲ್ಲ ಕೇಳ್ತಾರಾ? ಸಂಕ್ರಾಂತಿ ನಾಟಕ ಬಗ್ಗೆ ಕೇಳ್ತಾರಾ? ಇಲ್ಲ. ಆಮೇಲೆ ಒಡಲಾಳ ಕೃತಿ ಬಿಟ್ಬಿಟ್ಟು ಕಾದಂಬರಿ ಅವರು ಇಟ್ಟಿದ್ದಾರೆ, ಒಡಲಾಳ ಅಂತ ಇದೆ, ಅದು ಬಿಟ್ಬಿಟ್ಟು ದೇವನೂರವರ ಇನ್ಯಾರ್ದೋ ಕಾದಂಬರಿ ಬಗ್ಗೆ, ಕುಸುಮಾಬಾಲೆ ಬಗ್ಗೆ, ಕುಸುಮಾಬಾಲೆ ಬಗ್ಗೆ KAS ಅಲ್ಲಿ ಇತ್ತು ಮುಂಚೆ, ಬಟ್ ಇದು ಇಲ್ಲಿಲ್ಲ. ಸೊ ಒಬ್ಬರೇ ಆ ತರ ಪ್ರಶ್ನೆಗಳು ಕೂಡ ಇಲ್ಲಿ ರಿಪೀಟ್ ಆಗಲ್ಲ. ಬೇರೆ ಬೇರೆ ಯಾವ್ದು ಕೃತಿ ಕೇಳಲ್ಲ. ಸೊ ಸಿಲೆಬಸ್ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿದ್ದಾರೆ ಅವರು. ಬೆಟ್ಟದ ಜೀವ ಕಾದಂಬರಿ ಇದೆ. ಸೊ ಬೆಟ್ಟದ ಜೀವ ಕಾದಂಬರಿ ಕುರಿತು ನಿಮಗೆ ಪ್ರತಿ ವರ್ಷನೂ ಪ್ರಶ್ನೆಗಳು ಬರುತ್ತೆ. ಶಿವರಾಮ್ ಕಾರಂತರ ಇನ್ನೂ ಹಲವಾರು ಕೃತಿಗಳಿದಾವೆ, ಅದ್ರ ಬಗ್ಗೆ ಕೇಳಲ್ಲ. ಸೊ ಇಷ್ಟು ನಮಗೆ ಸ್ಪೆಸಿಫಿಕ್ ಆಗಿ ಸಿಲೆಬಸ್ ಇದೆ, ಸ್ಪೆಸಿಫಿಕ್ ಆಗಿ ಸಿಲೆಬಸ್ ಮೆನ್ಷನ್ ಮಾಡಿದ್ದಾರೆ. ಬೆಟ್ಟದ ಜೀವ ಅಂತಾನೆ ಇದೆ, ಓಕೆ, ಒಡಲಾಳ ಅಂತಾನೆ ಇದೆ, ತುಗಲಕ್ ಅಂತಾನೆ ಇದೆ, ಶೂದ್ರ ತಪಸ್ವಿ ನಾಟಕ ಅಂತಾನೆ ಇದೆ. ಸೊ ಕನ್ನಡದಲ್ಲಿ ಹಲವಾರು ನಾಟಕಗಳು, ಸಾವಿರಾರು ನಾಟಕಗಳಿದಾವೆ. ಅದನ್ನೆಲ್ಲ ಬಿಟ್ಟು ನಮ್ಗೆ ಕೇಳುವಂಥದ್ದು ತುಗಲಕ್ ಮತ್ತೆ ಶೂದ್ರ ತಪಸ್ವಿ ಅಂತ ಸಿಲೆಬಸ್ ಇಟ್ಟಿದ್ದಾರೆ. ಸೊ ಆ ನಾಟಕದ ಕುರಿತು ನಮ್ಗೆ ಪ್ರಶ್ನೆಗಳು ಬರುತ್ತೆ. ಸೊ ಇಷ್ಟೆಲ್ಲ ಇದ್ರೂ ಕೂಡ ನಮಗೆ ಯಾಕೆ ಒಳ್ಳೆ ಮಾರ್ಕ್ಸ್ ಬರ್ತಾ ಇಲ್ಲ? ನಾವು ಅದನ್ನ ಯಾವ ರೀತಿ ಓದ್ತಾ ಇದೀವಿ? ನಾವು ಸರಿಯಾದ ರೀತಿಯಲ್ಲಿ ಓದ್ತಾ ಇದೀವಾ? ಓಕೆ, ನಾವು ಪಠ್ಯಪುಸ್ತಕ ಒಂದ್ಸಲ ಓದಿದ್ವಾ ಅಥವಾ ಸುಮ್ಮನೆ ಕತೆ ಕೇಳ್ಕೊಂಡ್ಬಿಟ್ಬಿಟ್ಟು ಇನ್ಯಾರು ನೋಟ್ಸ್ ಓದ್ಬಿಟ್ಟು ಆನ್ಸರ್ ಬರೋಣ ಅಂತ ಹೋಗ್ತಾ ಇದೀವಾ? ಸೊ ಇವೆಲ್ಲರೂ ಪ್ರಶ್ನೆಗಳು ನಮ್ಮನ್ನ ಹಾಕೊಂಡಾಗ ಮಾತ್ರ ನಮ್ಗೆ ಯಾಕೆ ಜಾಸ್ತಿ ಮಾರ್ಕ್ಸ್ ಬರ್ತಾ ಇಲ್ಲ ಅಂತ ಗೊತ್ತಾಗುತ್ತೆ. ಓಕೆ, ಇವನ್ ಟಾಪರ್ಸ್ ಅಂದ್ರೂ ಕೂಡ ಅವರು ಎಲ್ಲಿಂದ ಬಂದಿದ್ದಲ್ಲ. ಇವನ್ ಅವರಿಗೆ ಕೆಲವರಿಗೆ 300+ ಬಂದಿತ್ತು 2016ರಲ್ಲಿ, ಅಥವಾ ಅದಾದ ನಂತರ ನಮಗೆ 280, 285 ಅಥವಾ 270. ಸೊ ಇಷ್ಟು ಅವರೇಜ್ ಅಲ್ಲೇ ಇರುವಂತವ್ರೆ ನಾವು ಟಾಪರ್ಸ್ ಆಗಿ ನೋಡ್ತಾ ಇದೀವಿ. ಸೊ ಇವ್ರ ಆನ್ಸರ್ ಅವ್ರ ಆನ್ಸರ್ ಏನ್ ವ್ಯತ್ಯಾಸ ಇದೆ?
ಓಕೆ, ಸೊ ಆಮೇಲೆ ಪೇಪರ್ ವ್ಯಾಲ್ಯೂಷನ್ ಮಾಡೋರಂತ ಕೂಡ ಎಕ್ಸ್ಪೆಕ್ಟೇಷನ್ಸ್ ಕೂಡ ಅದನ್ನು ಚೇಂಜ್ ಆಗ್ತಾ ಇರುತ್ತೆ. ಯಾಕಂದ್ರೆ ಸ್ಟಾಟಿಕ್ ಸಬ್ಜೆಕ್ಟ್ ಇದೆ, ಇಲ್ಲಿ ಹಲವಾರು ರೀತಿಯ ವಿಶ್ಲೇಷಣೆ ಬೇಕು, ವಿಮರ್ಶೆ ಬೇಕು. ಇರುವಂತ ಒಂದೇ ಕಾವ್ಯವನ್ನು ನಾವು ಹಲವಾರು ರೀತಿಯಲ್ಲಿ ವಿವರಣೆ ಮಾಡಬೇಕಾಗತ್ತೆ. ಪಂಪ ಭಾರತ ಅಂತ ಇದೆ, ಕುಮಾರವ್ಯಾಸ ಭಾರತ ಅಂತ ಇದೆ. ಸೊ ಇದನ್ನ ನಾವು ಆಸ್ it ಮುಂಚೆ ಬರೆದಿರೋ ತರನೇ ಬರಿತಾ ಇದ್ರೆ ಒಂದು ಹೊಸ ರೀತಿಯ ಅಂಶಗಳು ನಮ್ಮ ಉತ್ತರದಲ್ಲಿ ಬರ್ತಾ ಇಲ್ಲ ಅಂತ ಹೇಳಿದಾಗ ನಮ್ಮ ಮಾರ್ಕ್ಸ್ ಕಮ್ಮಿ ಸಿಕ್ಕೇ ಸಿಗುತ್ತೆ. ಓಕೆ, ಸೊ 500ಗೆ ನಮಗೆ 300 ಬರಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ. 10 ಅಂಕಗಳಿಗೆ ನಮಗೆ 6 ಅಂಕ ಗಳಿಸಿದ್ರೆ, 20 ಅಂಕಗಳಿಗೆ ನಮಗೆ 14 ಅಂಕ ಗಳಿಸಿದ್ರೆ ನಮಗೆ ಆಕ್ಚುಲಿ ಇದು 320+ ಆಗೇ ಆಗುತ್ತೆ. ಸೊ ಈ ಲೆವೆಲ್ ಅಲ್ಲಿ ನಾವು ಆನ್ಸರ್ನ, ನಮ್ಮ ಮಾಡೆಲ್ ಆನ್ಸರ್ಗಳು ಯಾಕೆ ರೀತಿ ಮಾಡ್ಕೋಬಾರ್ದು? ಯಾರೇ ಒಬ್ಬರು ವ್ಯಾಲ್ಯೂಯೇಷನ್ ಮಾಡೋದು ತೋರಿಸಿದ್ರೆ ನಿಮ್ಮ ಆನ್ಸರ್ ಹೇಗಿರ್ಬೇಕಂತ ಹೇಳಿದ್ರೆ, ಇವಾಗ ಎಕ್ಸಾಮ್ ಆಗೋಕ್ಕಿಂತ ಮುಂಚೆನೆ 10 ಅಂಕದ ಪ್ರಶ್ನೆ ಬರಿತಾ ಇದ್ರಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅವರು ವಾವ್ ಚೆನ್ನಾಗಿದೆ, ಸಖತ್ತಾಗಿದೆ, ಇದಕ್ಕೆ ನಾವು ಏನಾದ್ರೂ ಮಾಡ್ಬಿಟ್ಟು 7 ಮಾರ್ಕ್ಸ್ ಕೊಡ್ಲೇಬೇಕು ಅಂತ ಅಥವಾ 8 ಮಾರ್ಕ್ಸ್ ಕೊಡಬೇಕು ಅನ್ನೋ ತರ ಫೀಲ್ ಆಗ್ತಾ ಇರಬೇಕು ಅವರಿಗೆ. ಸೊ ಅವಾಗ ನಿಮ್ಗೆ 6 ಬರುತ್ತೆ. ಓಕೆ, ಸೊ ಯಾಕಂತ ಹೇಳಿದ್ರೆ ರೆಡಿಮೇಡ್ ಆಗಿ ನಮ್ಮ ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗೋಸ್ಕರ ನೀವು ಎಲ್ಲ ಕಂಟೆಂಟ್ ನ ಸರ್ಚ್ ಮಾಡಿ, ಕಂಟೆಂಟ್ ನ ಡಿಗ್ ಮಾಡ್ಕೊಳ್ಳಿ, ಅದ್ರ ತಕ್ಕಂತೆ ಒಂದು ಪೀಠಿಗೆ ರೂಪಿಸಿ, ಅದ್ರ ತಕ್ಕಂತೆ ಬಾಡಿ ಮಾಡಿ, ಅದ್ರ ತಕ್ಕಂತೆ ಉಪಸಂಹಾರ ಮಾಡ್ಕೊಳ್ಳಿ, ಸ್ಟ್ರಕ್ಚರ್ ಮಾಡ್ಕೊಳ್ಳಿ. ಪೀಠಿಕೆ ಅಂತ ಹೇಳಿದ್ರೆ ನಾನು ಸ್ಟ್ಯಾಂಡರ್ಡ್ ಆಗಿ ಇದೇ ಇದೆ, ಇದನ್ನ ಯೂಸ್ ಮಾಡ್ತೀನಿ, ಬಾಡಿ ಪಾರ್ಟ್ ಅಲ್ಲಿ 3 ಡೈಮೆನ್ಷನ್ಸ್ ಅಲ್ಲಿ ತರ್ತೀನಿ 10 ಮಾರ್ಕ್ಸ್ ಅಂತ ಹೇಳಿದ್ರೆ, ಅಥವಾ 4 ಡೈಮೆನ್ಷನ್ಸ್ ಅಲ್ಲಿ, ಜೊತೆಲಿ ಪೀಠಿಕೆ ಒಂದು ಆಗುತ್ತೆ, ಇದು 3, ಉಳಿದ್ರೆ ಉಪಸಂಹಾರ ಒಂದು. ಸೊ ನೀವು ಈ ತರ ಬರೆದಾಗ ನಮಗೆ ಯಾಕೆ 10ಕ್ಕೆ 6 ಮಾರ್ಕ್ಸ್ ತಗೊಳ್ಳೋದು ಕಷ್ಟ ಆಗುತ್ತೆ, ಆಗಲ್ಲ. ಓಕೆ, ಸೊ ಕ್ವಶನ್ ನ ಇಟ್ಕೊಂಡ್ಬಿಟ್ಟು ಒಂದು ಪಠ್ಯವನ್ನು ಓದಿದಾಗ ನಮಗೆ ಆ ಕ್ವಶನ್ ಈ ರೀತಿ ಕೇಳಿದರೆ, ಸೊ ಇದರಿಂದ ನಾನು ಈ ಪಠ್ಯದಲ್ಲಿ ಅಥವಾ ಈ ಪುಸ್ತಕದಲ್ಲಿ ಈ ಎಲ್ಲ ಅಂಶಗಳನ್ನ ಓದ್ಬೇಕಾಗುತ್ತೆ. ಸೊ ಈ ಪಾತ್ರ ಇಂಪಾರ್ಟೆಂಟು, ಈ ಡೈಲಾಗ್ ಇಂಪಾರ್ಟೆಂಟು, ಅಥವಾ ಈ ಕಾವ್ಯದ ಈ ಅಂಶ ಇಂಪಾರ್ಟೆಂಟ್ ಇದೆ, ಅದನ್ನ ನಾನು ಉಲ್ಲೇಖ ಮಾಡಬೇಕು ಅಂತ ಗೊತ್ತಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಓದ್ತಾ ಇರ್ತೀವಿ. ಎಕ್ಸಾಂಪಲ್ ಯಾವ್ದಾದ್ರು ಮಾಧವಿ ಕಾದಂಬರಿ ಅನ್ಕೊಳ್ಳಿ, ಮಾಧವಿ ಕಾದಂಬರಿನ ಓದ್ಬಿಟ್ಟು ನಮ್ಗೆ ಫೀಲ್ ಆಗುತ್ತೆ, ಓ ಹೆಣ್ಣಿಗೆ ಆಗಿರುವಂತ ಅನ್ಯಾಯ, ಸಮಾಜದಲ್ಲಿ ಇನ್ನೂ ಕೂಡ ಇಷ್ಟೊಂದು ಅಸಮಾನತೆ ಇದೆ, ಜೆಂಡರ್ ಇನ್ಇಕ್ವಾಲಿಟಿ, ಈ ರೀತಿಯಲ್ಲಿ ಫೀಲ್ ಆಗ್ಬೋದು, ಆಗುತ್ತೆ. ಓಕೆ, ಅದನ್ನೇ ಕೇವಲ ಕಥೆಯ ತರ ಓದಿದಾಗ, ಕತೆ ಓದಾದ್ಮೇಲೆ ನಮ್ಗೆ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಆ ಪ್ರಶ್ನೆ ನೋಡಿದಾಗ ಮಾಧವಿ ಕಾದಂಬರಿಯಲ್ಲಿ ಪುರುಷ ಪ್ರಧಾನ ಅಂತ ಏನೋ ಬರುತ್ತೆ. ಸೊ ಪುರುಷ ಪ್ರಧಾನ ಅಂತ ಇದ್ದಾಗ, ಸೊ ಆ ಕಾದಂಬರಿ ಓದ್ಬೇಕಾದ್ರೆ ನಿಮ್ಗೆ ಪುರುಷ ಪ್ರಧಾನ ಇರುವಂತಹ ಅಂಶಗಳು ಅಥವಾ ಅಲ್ಲಿರುವಂತಹ ಪಾತ್ರಗಳು ಯಾವ್ಯಾವ ಬರುತ್ತೆ, ಸೊ ಅಲ್ಲಿರುವಂತಹ ಸಂಭಾಷಣೆಗಳು ಯಾವ್ದಾದ್ರು ಬರುತ್ತೆ ಅಂತ ನೀವು ಪಟ್ಟಿ ಮಾಡ್ಕೊಳ್ಬಹುದು. ಓಕೆ, ಸೊ ಈ ರೀತಿ ಪ್ರಶ್ನೆಯನ್ನ ಇಟ್ಕೊಂಡು ಆಮೇಲೆ ಒಂದು ಕೃತಿಯ ಪ್ರವೇಶ ಮಾಡಿ, ಪ್ರಶ್ನೆಯನ್ನ ಇಟ್ಕೊಂಡು ಒಂದು ಕೃತಿನ ಪ್ರವೇಶ ಮಾಡಿ, ಪ್ರಶ್ನೆಯನ್ನ ಇಟ್ಕೊಂಡು ಒಂದು ಕಥೆಯನ್ನ ಕೇಳಿ. ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಫಾರ್ಮುಲಾ ಹಾಕೊಟ್ಟಿದ್ದಾರೆ ಆಲ್ರೆಡಿ, ಫಾರ್ಮುಲಾ ಇದೆ. ಫಸ್ಟ್ ಏನ್ ಮಾಡಿ, ಕ್ಲಾಸ್ಗಳನ್ನ ಕೇಳಿ, ಕ್ಲಾಸ್ ಕೇಳಿ, ತದನಂತರ ಏನ್ ಮಾಡಿ, ಕ್ಲಾಸ್ ಕೇಳ್ಬಿಟ್ಟು ಅದನ್ನ ಸಮರಿ ಬರ್ಕೊಳ್ಳಿ, ಅಥವಾ ಸ್ಟೋರಿ ಬರ್ಕೊಳ್ಳಿ, ಒಂಥರ ಈ ತರ ಮಾಡ್ಕೊಂಡ್ಬಿಡ್ತೀವಿ. ಕೊನೆಗೆ ಲಾಸ್ಟ್ ಏನಂತ ಹೇಳಿ ಅವಾಗ ಟೆಸ್ಟ್ ಸೀರೀಸು.
ಟೆಸ್ಟ್ ಸೀರೀಸ್ ಬರಿತೀವಿ. ಸೊ ಅವಾಗ ಟೆಸ್ಟ್ ಸೀರೀಸ್ ಸ್ಟಾರ್ಟಿಂಗ್ ಬರಿಬೇಕಾದ್ರೆ ಇರೋ ಒಂದು 12 ಟೆಸ್ಟ್ ಇರುತ್ತೆ. ಎಕ್ಸಾಂಪಲ್ ಒಂದು 12 ಟೆಸ್ಟ್ ಅನ್ನು ಮಾರ್ಕೆಟ್ ಅಲ್ಲಿ ಆಲ್ಮೋಸ್ಟ್ ಅಷ್ಟೇ ಕೊಡೋದು ಸ್ಟಾರ್ಟಿಂಗ್ ಅಲ್ಲಿ. ಅವೆಲ್ಲ ಬರೀಬೇಕಾದ್ರೆ ಫಸ್ಟ್ ಟೆಸ್ಟ್ ಬರಿಬೇಕು ಗೊತ್ತಾಗುತ್ತೆ ನಮ್ಗೆ, ಒಂದು ಸ್ಟ್ರಕ್ಚರ್ ಗೊತ್ತಿರಲ್ಲ ಅಥವಾ ಜನರಲ್ ಆಗಿ ಆನ್ಸರ್ ಬರಿತಾ ಇದೀವಿ, ಸರಿಯಾದ ರೀತಿ ಪೀಠಿಗೆ ಹಾಕಿರೋಕ್ ಬರಲ್ಲ. ನಾವೇನ್ ಬರಿತೀವಿ ಅಂತ ಹೇಳಿದ್ರೆ ಪಂಪನ ಆದಿಪುರಾಣ ಬಗ್ಗೆ ಕೇಳಿದಾಗ ಅಥವಾ ಪಂಪನ ಆದಿಪುರಾಣದಲ್ಲಿರುವ ಭರತ ಬಾಹುಬಲಿಯ ಯುದ್ಧ ಪ್ರಸಂಗ ಬಗ್ಗೆ ಕೇಳಿದಾಗ ನಾವೇನ್ ಬರಿತೀವಿ ಅಂತ ಹೇಳಿದ್ರೆ ಪಂಪ ಆದಿಕವಿ ಅಥವಾ ಇನ್ನೇನೋ ಒಂದ್ ಎರಡು ಮೂರು ಬಿರುದು ಹಾಕಿ 10ನೇ ಶತಮಾನದ ಮಹಾಕವಿ ರತ್ನತ್ರಯಗಳಲ್ಲಿ ಒಬ್ಬ. ಸೊ ಈ ರೀತಿಯ ಪೀಠಿಗೆಗಳು ಹಾಕೊಂಡ್ ಬರಿತಾ ಇರ್ತೀವಿ. ಸೊ ಅಲ್ಲಿ ಕೇಳಿರುವಂತಹ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಮುಂಚಿತವಾಗಿ ನಿಮ್ಮ ನೋಟ್ಸು ನಾನು ಈ ರೀತಿ ಪ್ರಶ್ನೆ ಆಲ್ರೆಡಿ ಕೇಳಿದ್ದಾರೆ, ಅದಕ್ಕೊಂದು ಸ್ಟ್ಯಾಂಡರ್ಡ್ ಆಗಿರುವಂತಹ ಪೀಠಿಕೆಯನ್ನ ಮುಂಚೆನೆ ರಚನೆ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಎಕ್ಸಾಮ್ಸ್ ಅಲ್ಲಿ ಕೊಟ್ಟಾಗ ಅದನ್ನ ಆಸ್ it is paste ಮಾಡಿ ಒಂದು ಸ್ಟ್ಯಾಂಡರ್ಡ್ ಆನ್ಸರ್ ತರ ನೀವು ಮುಂಚೆನೆ ಓಪನ್ ಬುಕ್ ಟೆಕ್ಸ್ಟ್ ಎಕ್ಸಾಮ್ ಅಂತ ಇರ್ತಾರಲ್ಲ, ಓಪನ್ ಬುಕ್ ಆಲ್ರೆಡಿ ಪುಸ್ತಕ ಇಟ್ಕೊಳ್ಳಿ ಎದುರುಗಡೆ, ಅದನ್ನ ಇಟ್ಕೊಂಡ್ಬಿಟ್ಬಿಟ್ಟು ನೀವು ಏನ್ ಮಾಡ್ಬೇಕಂದ್ರೆ ಪ್ರಶ್ನೆ ಇಟ್ಕೊಂಡ್ಬಿಟ್ಟು ಆ ಪ್ರಶ್ನೆಗೆ ಯಾವ್ಯಾವ ಬುಕ್ ಅಲ್ಲಿ ಅಥವಾ ಯಾವ್ಯಾವ ನೋಟ್ಸ್ ಅಲ್ಲಿ ನನಗೆ 150 ಪದಗಳಲ್ಲಿ ನನಗೆ ಕರೆಕ್ಟ್ ಆಗಿರುವಂತ ಒಂದು ಒಳ್ಳೆ ಉತ್ತರ ಬರೆಯಕ್ಕೆ ಅಂಶಗಳು ಸಿಗುತ್ತೆ, ತಗೊಳ್ಳಿ. 5 ಕಡೆ ಸಿಗುತ್ತೆ, 5 ಕಡೆ ತಗೊಳ್ಳಿ. 250 ಪದಗಳಲ್ಲಿ ಬರೀಬೇಕಾ? ಸೊ 250 ಪದಗಳಲ್ಲಿ ನಾವು ಯಾವ್ಯಾವ ಬುಕ್ಕಲ್ಲಿ ಸಿಗುತ್ತೆ? ಒಂದ್ ಕಡೆ ನಿಮ್ಗೆ ಒಳ್ಳೆ ಪೀಠಿಗೆ ಬರುವಂತ ಅಂಶ ಸಿಗ್ಬೋದು, ಇನ್ನೊಂದ್ ಕಡೆ ಉಪಸಂಹಾರ, ಇನ್ನೊಂದ್ ಕಡೆ ಬಾಡಿ ಪಾರ್ಟ್ಸ್ ಅಲ್ಲಿ ಬರುವಂತಹ ಅಂಶಗಳು ಸಿಗ್ಬೋದು. ಸೊ ಅದನ್ನೆಲ್ಲ ತಗೊಂಡ್ಬಿಟ್ಬಿಟ್ಟು ಈ ರೀತಿ ಪದಗಳ ಮಿತಿಯಲ್ಲಿ ನಿಮ್ಮ ಆನ್ಸರ್ಗಳು ರೆಡಿ ಮಾಡ್ಕೊಂಡ್ರೆ, ಒಂದು ಒಳ್ಳೆ ಆನ್ಸರ್ ರೆಡಿ ಮಾಡ್ಕೊಂಡ್ರೆ, ಯಾರಾದ್ರೂ ಒಬ್ಬರು ಪೇಪರ್ ವ್ಯಾಲ್ಯೂಷನ್ ಮಾಡೋಂಥವ್ರು, ಡಿಗ್ರಿ ಕಾಲೇಜ್ ಲೆಕ್ಚರ್ ಅಥವಾ ಪ್ರೊಫೆಸರ್, ಕನ್ನಡ ಪ್ರೊಫೆಸರ್ಸ್ ಇರ್ತಾರಲ್ಲ, ಅವ್ರಿಗೆ ಒಂದ್ ವೇಳೆ ಕೊಟ್ಟಾಗ ಸೊ ಎಲ್ಲ ಇದೆಯಲ್ಲ 150 ಪದಗಳು ಇಷ್ಟೆಲ್ಲ ಬರ್ದಿದ್ನ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಒಳ್ಳೆ ಮಾರ್ಕ್ಸ್ ಕೊಡಲ್ಲ? ಆಕ್ಚುಲಿ ಅಲ್ಟಿಮೇಟ್ ಆಗಿ ನಮ್ಮ ಪೇಪರ್ ವ್ಯಾಲ್ಯೂಷನ್ ಮಾಡೋರು ಕೂಡ ಅವರೇ. ಅವರ ಆಯಾಮಲ್ಲಿ ಅವರ ಬೇಡಿಕೆಯಂತೆ ನಾವು ಆ ಪದಗಳ ಮಿತಿಯಲ್ಲಿ ಎಲ್ಲ ಆಯಾಮಲ್ಲಿ ಒಂದು ಸ್ಟ್ಯಾಂಡರ್ಡ್ ಪೀಠಿಕೆ, ಒಂದು ಸ್ಟ್ಯಾಂಡರ್ಡ್ ಉಪಸಂಹಾರ, ಬಾಡಿ ಪಾರ್ಟ್ ಅಲ್ಲಿ ಇರುವಂತ ಬೇರೆ ಬೇರೆ ಡೈಮೆನ್ಷನ್ಸ್ ಎಲ್ಲ ತಂದು ಬಿಟ್ರೆ ನಮಗೆ ಒಳ್ಳೆ ಮಾರ್ಕ್ಸ್ ಯಾಕೆ ಬರಲ್ಲ? ಬಂದೇ ಬರುತ್ತೆ. ಸೊ ನಾವು ಆ ರೀತಿ ಮಾಡ್ತಾ ಇಲ್ಲ. ಸೊ ಇದನ್ನ ನಮ್ಮನ್ನ ಪ್ರಶ್ನೆ ಮಾಡ್ಕೋಬೇಕು. ನಮ್ಮ ಕಂಟೆಂಟ್ ಅಲ್ಲಿ ಎಷ್ಟು ಡೈವರ್ಸಿಟಿ ಇದೆ, ಸೇಮ್ ಬರೀತಾ ಇದೀವಾ? ಓಕೆ, ಒಬ್ಬ ಸ್ಟಾರ್ಟಿಂಗ್ ಅಲ್ಲಿ ಬರೆಯುವಂತ ಒಬ್ಬ ಡಿಗ್ರಿ ಅಭ್ಯರ್ಥಿ, ಒಬ್ಬ ಬ್ಯಾಚುಲರ್ ಮಾಡುವಂತ ಅಭ್ಯರ್ಥಿ ಬರೆಯುವಂತ ಉತ್ತರ ಅಥವಾ ಒಬ್ಬ 10ನೇ ಕ್ಲಾಸಿನ ಬರೆಯುವಂತಹ ವಿದ್ಯಾರ್ಥಿ ಉತ್ತರಕ್ಕೆ ತುಂಬಾ ಡಿಫರೆನ್ಸ್ ಇರುತ್ತೆ. ಓಕೆ, ಸೊ ಇಲ್ಲೂ ಕೂಡ ನಿಮ್ಗೆ ಪ್ರಶ್ನೆಗಳಿದಾವೆ, ಆ ಕ್ವಶನ್ಸ್ಗಳಿದಾವೆ. ಆ ಕ್ವಶನ್ಸ್ಗಳಿಗೆ ನೀವು ಹೆಚ್ಚು ಆನ್ಸರ್ ರೆಡಿ ಮಾಡ್ಕೊಂಡು ಬಾಹೆಟ್ ಮಾಡಿ ಬರೀರಿ. ನಿಮ್ಗೆ ಯಾರು ಬಾಹೆಟ್ ಮಾಡಬೇಡ ಅಂತ ಹೇಳ್ತಾ ಇದ್ದಾರಾ? ಯಾಕಂತ ಹೇಳಿದ್ರೆ ಕನ್ನಡ ಸಾಹಿತ್ಯ ನಮ್ಗೆ ಗೊತ್ತಿದೆ, ಸ್ಟಾಟಿಕ್ ಸಬ್ಜೆಕ್ಟ್. ಒಡವಾಳ ಕತೆ ಅಂತ ಹೇಳಿ ಕತೆ ಬಾಯಟ್ ಮಾಡಿ, ಕತೆ ನೆನಪಿರ್ಲೇಬೇಕು ನಮಗೆ. ಆಮೇಲೆ ಪ್ರಶ್ನೆಗಳು ಅಂತ ಹೇಳಿ ಪ್ರಶ್ನೆಗೆ ಒಂದು ಒಳ್ಳೆ ಉತ್ತರ ಬರ್ಕೊಂಡ್ಬಿಟ್ಬಿಟ್ಟು ಅದನ್ನ ಬಾಯಟ್ ಮಾಡಿ ಎಲ್ಲ ಆಯಾಮಲ್ಲಿ. ಒಡಲಾಳದಲ್ಲಿ ಬರುವಂತ ಪ್ರತಿಮಾ ವಿನ್ಯಾಸಗಳು, ಒಡಲಾಳದ ಸಾಕವ್ವ, ಒಡಲಾಳದ ದಲಿತ ಧಾರಣ ಚಿತ್ರಣ ಯಾವ ರೀತಿ ಮಾಡಿದ್ದಾರೆ, ದೇವನೂರು ಮಹಾದೇವರ ಬಗ್ಗೆ ಕುರಿತಾಗಿರ್ಬೋದು. ಸೊ ಈ ರೀತಿ ಎಲ್ಲಾನು ಆಯಾಮದಲ್ಲಿ ಪ್ರಶ್ನೆಗಳು ರೆಡಿ ಮಾಡ್ಕೊಂಡು ಒಳ್ಳೆ ಕಂಟೆಂಟ್ ಮಾಡ್ಕೊಂಡ್ರೆ ಅದನ್ನ ಬಾಯಾಟ್ ಮಾಡಿ ಬರೀರಿ. ನಿಮ್ಗೆ ಯಾರು ಕೂಡ ಯಾವ ಪುಸ್ತಕದಿಂದ ಓದಿದ್ದೀರಾ, ಯಾವ ನೋಟ್ಸ್ ಇಂದ ಓದಿದ್ದೀರಾ, ಯಾರ ಕ್ಲಾಸ್ ಕೇಳಿದ್ದೀರಾ, ಅವು ಯಾವ್ದು ಲೆಕ್ಕಕ್ಕೆ ಬರಲ್ಲ. ಅಲ್ಟಿಮೇಟ್ಲಿ ಬರೋದೇನಂತ ಹೇಳಿದ್ರೆ ನಿಮಗೆ ಒಂದು 150 ಪದಗಳ ಮಿತಿಯಲ್ಲಿ ಅಥವಾ 250 ಪದಗಳ ಮಿತಿಯಲ್ಲಿ ನಿಮ್ಮ ಉತ್ತರವು ಹೇಗಿದೆ ಎಂಬುದಷ್ಟೇ ಇಲ್ಲಿ ಬರುವಂಥದ್ದು. ಸೊ ಅದನ್ನ ನೆನ್ಪಿಟ್ಕೊಳ್ಬೇಕು ನಾವು. ಸೊ ಸುಮಾರು ಜನ ಹೇಳೋದು, ಸರ್ ಅವ್ರ ಕ್ಲಾಸ್ ಕೇಳಿಲ್ಲ, ಇವ್ರ ಕ್ಲಾಸ್ ಕೇಳಿಲ್ಲ, ಆ ಕ್ಲಾಸ್ ಕೇಳಬೇಕಾಗಿದ್ರೆ ಕೇಳಿದ್ರೆ ಚೆನ್ನಾಗ್ ಆಗ್ತಾ ಇತ್ತು. ಆಯ್ತು, ಹೋಗಿ ಕ್ಲಾಸ್ ಬೇಕು, ಕ್ಲಾಸ್ ಇಂಪಾರ್ಟೆಂಟು, ಎಲ್ಲವೂ ಕೂಡ ನಿಮ್ಗೆ ಇದಾಗಲ್ಲ, ಕ್ಲಾಸ್ ಬೇಕು. ಆದ್ರೆ ಕ್ಲಾಸ್ ಕೂಡ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಕೇಳಿ, ಪ್ರಶ್ನೆನ ಇಟ್ಕೊಂಡು ಕ್ಲಾಸ್ ಕೇಳಿ. PYQs ಇದೆಯಲ್ಲ, PYQs ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಕ್ಲಾಸ್ ಕೇಳಿ. ಸೊ ಅದರಲ್ಲಿ ಏನಾದ್ರು ಬರ್ತಾ ಇದೆಯಾ, ನಿಮ್ಗೆ ವ್ಯಾಲ್ಯೂ ಅಡಿಷನ್ ಪಾಯಿಂಟ್ಸ್ ಗಳೇನು ಸಿಗ್ತಾ ಇದೆಯಾ? ಓಕೆ, ಅಥವಾ ಸುಮ್ಮನೆ ನಾವು ಕತೆ ಕೇಳ್ಕೊಂಡ್ಬಿಟ್ಬಿಟ್ಟು ಆಮೇಲೆ ಅದ್ರ ಎಂಜಾಯ್ ಮಾಡ್ಬಿಟ್ಟು ಬರ್ಸ್ಬಿಡೋದಲ್ಲ. ಸುಮಾರು ಜನ ಮಾಡ್ತಾ ಇರುವಂತಹ ತಪ್ಪು ಫಾರ್ಮುಲಾ ಏನಿದೆಯಲ್ಲ ಇದನ್ನ ಮಾಡ್ತಾ ಇರುವಂತದ್ದು. ಸೊ ಕೊನೆಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದ್ ವರ್ಷ ಆದ್ಮೇಲೆ, 6 ತಿಂಗಳಾದ್ಮೇಲೆ ಅವಾಗ ಟೆಸ್ಟ್ ಸೀರೀಸ್ ಅಂತ ಬರ್ತಾರೆ, ಸರಿಯಾದ ರೀತಿ ಬರೆಯಕ್ಕಾಗಲ್ಲ, ಅವಾಗ ಪ್ರಿಲಿಮ್ಸ್ ಕ್ಲಿಯರ್ ಆಗುತ್ತೆ, ಮೇನ್ಸ್ ಟೈಮಲ್ಲಿ ಪ್ರೆಷರ್ ಬರುತ್ತೆ, ಆ ಟೈಮಲ್ಲಿ ಕೂಡ ಎಲ್ಲಾ ಪ್ರಶ್ನೆಗಳಿಗೆ ಸರಿಯಾದ ರೀತಿಯಲ್ಲಿ ಬರೆಯೋಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಅದ್ರ ಹಿಂದೆ ಮಾಡುವಂತ ನಮ್ಮ ತಯಾರಿ ಅಥವಾ ಪ್ರಯತ್ನ ಇದೆಯಲ್ಲ ಅಷ್ಟು ಎಫೆಕ್ಟಿವ್ ಆಗಿಲ್ಲ ಅಂತ ಅರ್ಥ. ಓಕೆ, ಸೊ ಅದಕ್ಕೋಸ್ಕರ ನೀವು ಡಿಸೆಂಬರ್ ವರೆಗೆ ಕೂಡ ನೀವು ಎಫೆಕ್ಟಿವ್ ಆಗಿ ನಿಮ್ಮ ತಯಾರಿ ಇರಬೇಕು. ಹೇಗಂತ ಹೇಳಿದ್ರೆ ಎಲ್ಲಾ PYQsಗೆ ನಿಮ್ಮದೇ ಆದಂತಹ ಒಂದು ಸ್ಟ್ಯಾಂಡರ್ಡ್ ಆನ್ಸರ್ಸ್ ಇರಬೇಕು. ಸೊ ಈ ಆನ್ಸರ್ ಮಾಡ್ಬೇಕಂತ ಹೇಳಿದ್ರೆ ಒಬ್ರು ಗೈಡ್ ಬೇಕೇ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪೇಪರ್ ವ್ಯಾಲ್ಯೂಷನ್ ಮಾಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಕ್ ಗೊತ್ತಾಗ್ಬೇಕಲ್ಲ. ಸೊ ನಿಮ್ಗಿಂತ ಸ್ವಲ್ಪ ಜಾಸ್ತಿ ತಿಳ್ಕೊಳ್ಳೇಬೇಕಾಗುತ್ತೆ. ಇಲ್ಲಾಂದ್ರೆ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಬರೆಯೋದು ಆನ್ಸರ್ ನಮ್ಗೆ ಓ ಸಖತ್ತಾಗಿದೆ, ಇದನ್ನ ಬರೆದ್ರೆ ಮುಗಿದೋಯ್ತು ಅಂತ ಅನ್ಕೊಂಡ್ಬಿಡ್ತೀವಿ. ಓಕೆ, ಸೊ 100 ಜನ ಇದ್ರೆ ಅಂತ ಹೇಳಿದ್ರೆ 100 ತರ ಆನ್ಸರ್ ಬರೀತಾರೆ. ಒಬ್ಬೊಬ್ಬರು ಕೆಪಾಸಿಟಿ ಪೊಟೆನ್ಷಿಯಲ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಓಕೆ, ಸೊ ನಾವು ಕಂಪೇರ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ಅಂತ ಸ್ಥಿತಿಯಲ್ಲಿ ಇದೀವಿ ನಾವು, ಅಂತದ್ರಲ್ಲಿ ನಾವು ಸೊ ವರ್ಕ್ ಮಾಡ್ಲೇಬೇಕಾಗುತ್ತೆ.